ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನಗುಮುಖದ ಒಡೆಯ, ಚಿಕ್ಕ ವಯಸ್ಸಿನಲ್ಲಿಯೇ ರಾಷ್ಟ್ರ ಪ್ರಶಸ್ತಿಯನ್ನ ಗೆದ್ದಂತಹ ವಿಜೇತ, ಎಲ್ಲರ ಅಚ್ಚುಮೆಚ್ಚಿನ ನಾಯಕ, ಕರ್ನಾಟಕದ ಹೃದಯ ಕದ್ದಂತಹ ಚೋರ. ಇವರಂದ್ರೆ ಚಿಕ್ಕವರಿಂದನೂ ಹಿಡಿದು ವಯಸ್ಸಾದವರವರೆಗೂ ಕೂಡ ಬಲು ಅಚ್ಚುಮೆಚ್ಚು. ತನ್ನ ಅಮೋಘ ನಟನೆ, ಡ್ಯಾನ್ಸ್, ಆಕ್ಷನ್ಗಳಿಂದ ಅಷ್ಟೇ ಅಲ್ಲದೆ ಮಾನವೀಯ ಮೌಲ್ಯಗಳಿಂದ ಮನೆ ಮಾತಾದಂತಹ ವ್ಯಕ್ತಿ, ಅಭಿಮಾನಿಗಳ ಪಾಲಿಗೆ ಆರಾಧ್ಯ ದೈವ. ಇವರೇ ನಮ್ಮ master in the power star ಆದಂತಹ ಪುನೀತ್ ರಾಜ್ಕುಮಾರ್. ಇವರು ಜನಿಸಿದ್ದು 1975 ಮಾರ್ಚ್ 17ರಂದು. ಪ್ರಿಯ ವೀಕ್ಷಕರೇ, ಅವತ್ತು ಎರಡು ವಿಶೇಷಗಳು ನಡೆಯುತ್ತೆ. ಮದ್ರಾಸ್ನ ಸ್ಟುಡಿಯೋ ಒಂದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ರವರ ಮಯೂರ ಸಿನಿಮಾದ ಕುಸ್ತಿಯ ಶೂಟಿಂಗ್ ನಡೀತಾ ಇರುತ್ತೆ. ಅವತ್ತೇನೆ ಅದೇ ಸಮಯದಲ್ಲೇ ಮದ್ರಾಸ್ನ ಆಸ್ಪತ್ರೆಯೊಂದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ರವರ ಐದನೇ ಪುತ್ರನಾಗಿ ಲೋಹಿತ್ ಈ ಲೋಕಕ್ಕೆ ಎಂಟ್ರಿ ಕೊಡ್ತಾರೆ. ಯಾರು ಈ ಲೋಹಿತ್ ಅನ್ಕೊಂಡ್ರ? ಹೌದು, ಪುನೀತ್ ರಾಜ್ಕುಮಾರ್ ರವರ ಮೊದಲ ಹೆಸರು ಲೋಹಿತ್ ಕುಮಾರ್ ಅಂತ. ಇವರು ಮೊದಲ ಸಿನಿಮಾ ಅಂದ್ರೆ ಮಗುವಾಗಿದ್ದಾಗ ನಟಿಸಿದಂತಹ ಸಿನಿಮಾ, ಅದು ಪ್ರೇಮದ ಕಾಣಿಕೆ. ಇಲ್ಲೊಂದು ವಿಶೇಷ ಇದೆ. ಪಾರ್ವತಮ್ಮ ಅವರು ಅವತ್ತು ಪ್ರೇಮದ ಕಾಣಿಕೆ ಶೂಟಿಂಗ್ ಸೆಟ್ಗೆ ಬಂದಿರ್ತಾರೆ, ಅದು ಕೂಡ ಅಪ್ಪು ಜೊತೆ. ಅಪ್ಪುನ ಯಾವುದೇ ಕಾರಣಕ್ಕೂ ಸಿನಿಮಾದಲ್ಲಿ ನಟಿಸೋದು ಪಾರ್ವತಮ್ಮ ಅವರಿಗೆ ಇಷ್ಟ ಇರೋದಿಲ್ಲ. ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ಯಾಕೆಂದ್ರೆ ಅವತ್ತು ಶೂಟಿಂಗ್ಗೆ ಬರ್ಬೇಕಾಗಿದ್ದಂತಹ ಮಗು ಬಂದಿರೋದಿಲ್ಲ. ಮಗು ಇಲ್ಲದೆ ಶೂಟಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಕಣ್ಣಿಗೆ ಬಿದ್ದಿದ್ದು ರಾಜ್ಕುಮಾರ್ ಅವರ ಐದನೇ ಮಗ ಪುನೀತ್ ರವರು. ಈ ಪ್ರಕಾರವಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ನಮ್ಮ ಪುನೀತ್ ರವರು. ಇದಾದ ನಂತರ ಮತ್ತೆ ಮತ್ತೆ ಸಿನಿಮಾಗಳಲ್ಲಿ ನಟಿಸೋದು ಅಭ್ಯಾಸ ಆಯ್ತು. ಅದಕ್ಕೆ ಇರಬೇಕು, ಚಿಕ್ಕ ವಯಸ್ಸಿನಲ್ಲೇನೆ ಕರ್ನಾಟಕದ ಮನೆ ಮಾತಾದವರು ನಮ್ಮ ಪುನೀತ್ ರವರು. ಇವರು ಮೊಟ್ಟ ಮೊದಲು ಹಾಡಿದಂತಹ ಹಾಡು ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂಥ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಮುದ್ದು ಕಂದ, ನನ್ನ ಮುದ್ದು ಕಂದ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಈ ಮುದ್ದಾದ ಹಾಡು ಆ ಮುದ್ದಾದ ಧ್ವನಿಯಲ್ಲಿ ಕೇಳೋದು ಅಂದ್ರೆ ಚಂದ. ಹಾಗೇನೆ 1981ರಲ್ಲಿ ನಟಿಸಿದಂತಹ ಬೆಟ್ಟದ ಹೂ ಚಿತ್ರ ಅದ್ಭುತ. ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವರಲ್ಲಿದ್ದಂತಹ ಅಮೋಘವಾದ ನಟನೆಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಪ್ರಿಯ ವೀಕ್ಷಕರೇ, ಎಷ್ಟೋ ಜನಕ್ಕೆ ಆ ವಯಸ್ಸಿನಲ್ಲಿ ಸರಿಯಾಗಿ ಮಾತಾಡೋದಕ್ಕೇನೆ ಬರ್ತಾ ಇರೋದಿಲ್ಲ. ಆದ್ರೆ ಅಪ್ಪು ಅವರು ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿದ್ರು.
ಅಷ್ಟೇ ಅಲ್ಲ, ಚಲಿಸುವ ಮೋಡಗಳು, ಎರಡು ನಕ್ಷತ್ರ ಈ ಚಿತ್ರಗಳಿಗೆ ಬೆಸ್ಟ್ ಚಿಲ್ಡ್ರನ್ ಅವಾರ್ಡ್ ಹಾಗೂ ಸ್ಟಾರ್ ಅವಾರ್ಡ್ ಕೂಡ ಬರುತ್ತೆ. 1989ರಲ್ಲಿ ಪರಶುರಾಮ ಚಿತ್ರದಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಅಪ್ಪು ಎಂಬ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೇನೆ ಲಾಸ್ಟ್. ಅಲ್ಲಿಂದ ಸುಮಾರು ವರ್ಷಗಳ ಕಾಲ ಚಿತ್ರರಂಗಕ್ಕೆ ಗ್ಯಾಪ್ ಕೊಡ್ತಾರೆ. ಮತ್ತೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು 2002ರಲ್ಲಿ. ಅಲ್ಲಿವರೆಗೂ ಕೂಡ ಚೈಲ್ಡ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದಂತಹ ಪುನೀತ್ 2002ರಲ್ಲಿ ಮಾಸ್ ಎಂಟ್ರಿಯನ್ನ ತಗೊಳ್ತಾರೆ ಅಪ್ಪು ಸಿನಿಮಾದ ಮುಖಾಂತರ. ಈ ಚಿತ್ರದ ಚಿತ್ರಕಥೆ, ಸಂಭಾಷಣೆ ಮತ್ತು ನಿರ್ದೇಶನ ಪುರಿ ಜಗನ್ನಾಥರವರದು. ಇದರಲ್ಲಿನ ಆಕ್ಷನ್, ಖಡಕ್ ಡೈಲಾಗ್ಸ್, ಸೂಪರ್ ಡ್ಯಾನ್ಸ್ ಎಲ್ಲವೂ ಕೂಡ ಪ್ರೇಕ್ಷಕರ ಮನದಲ್ಲಿ ಅಚ್ಚಳಿಯದೆ ಉಳಿದು ಹೋಯಿತು. ಇದು ಅಂದಿನ ಕಾಲದಲ್ಲಿ ಅತಿ ಹೆಚ್ಚು ಭಾಷೆಗಳಿಗೆ ರೀಮೇಕ್ ಆದಂತಹ ಸಿನಿಮಾ. ತೆಲುಗು, ತಮಿಳು, ಮಲಯಾಳಿ, ಹಿಂದಿ, ಮರಾಠಿ, ಬೆಂಗಾಲಿ ಹೀಗೆ ಹಲವಾರು ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ಅತಿ ಹೆಚ್ಚು ಭಾಷೆಗಳಿಗೆ ರೀಮೇಕ್ ಆದಂತಹ ಸಿನಿಮಾ ಅಂದ್ರೆ ಅದು ಅಪ್ಪು. ಇದರಲ್ಲಿ ಹೀರೋಯಿನ್ ಆಗಿ ಸಿನಿಮಾ ರಂಗಕ್ಕೆ ಮೊಟ್ಟ ಮೊದಲು ಎಂಟ್ರಿ ಕೊಟ್ಟಿದ್ದು ಅದು ರಕ್ಷಿತಾ. ಹಾ, ಕ್ರೇಜಿ ಕ್ವೀನ್ ಅಂತಾನೆ ಕರ್ಸ್ಕೊಳ್ಳುವಂತಹ ರಕ್ಷಿತಾ. ಈ ಚಿತ್ರದಲ್ಲಿನ ಗತ್ತು, ಆಕ್ಷನ್, ಪವರ್ ನ ನೋಡಿ ಶಿವಣ್ಣ ಅಪ್ಪುಗೆ ಪವರ್ ಸ್ಟಾರ್ ಅನ್ನೋ ಟೈಟಲ್ ನ ಕೊಡ್ತಾರೆ. ಅಲ್ಲಿಯವರೆಗೂ ಪುನೀತ್ ರಾಜ್ಕುಮಾರ್ ಸನ್ ಆಫ್ ರಾಜ್ಕುಮಾರ್ ಆಗಿದ್ದವರು ಅಲ್ಲಿಂದ ಪವರ್ ಸ್ಟಾರ್ ಆಗಿ ತಮ್ಮ ಐಡೆಂಟಿಟಿನ ಬದಲಾಯಿಸ್ಕೊಳ್ತಾರೆ. 2003ರಲ್ಲಿ ಅಭಿ, ಇದರಲ್ಲೂ ಕೂಡ ಕನ್ನಡಕ್ಕೆ ಹೊಸ ಹೀರೋಯಿನ್ ಪರಿಚಯ ಮಾಡ್ತಾರೆ, ಅದು ರಮ್ಯಾ. ಇದು ಕೂಡ ಸೂಪರ್ ಹಿಟ್ ಆಗುತ್ತೆ. ನಂತರ 2004ರಲ್ಲಿ ವೀರ ಕನ್ನಡಿಗ, ಇದು ತೆಲುಗಿನ ಆಂಧ್ರವಾಳು ಸಿನಿಮಾದ ರೀಮೇಕ್. ವಿಷಯ ಏನಂದ್ರೆ, ತೆಲುಗಿನಲ್ಲಿ ಆಂಧ್ರವಾಳು ಸಿನಿಮಾ ಅಟ್ಟರ್ ಫ್ಲಾಪ್ ಆಗುತ್ತೆ. ಕನ್ನಡದ ವೀರ ಕನ್ನಡಿಗ ಸೂಪರ್ ಹಿಟ್ ಚಿತ್ರ ಆಗುತ್ತೆ. 2004, 2005, 2006ರ ತನಕ ಮೌರ್ಯ, ಆಕಾಶ್, ನಮ್ಮ ಬಸವ, ಅಜಯ್ ಈ ಸಿನಿಮಾಗಳು ಬರ್ತವೆ. ಎಲ್ಲ ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆಗುತ್ತೆ. ನಿರ್ಮಾಪಕರ ಗಲ್ಲಾ ಪೆಟ್ಟಿಗೆಗಳನ್ನ ತುಂಬಿಸುವಂತಹ ಹೀರೋ ಆಗಿ ಬೆಳೀತಾರೆ ನಮ್ಮ ಪುನೀತ್ ರವರು. 2007ರಲ್ಲಿ ಮತ್ತೊಂದು ಸೂಪರ್ ಹಿಟ್ ಚಿತ್ರ ಬರುತ್ತೆ, ಅದು ಅರಸು. ಈ ಚಿತ್ರದಲ್ಲಿ ಪುನೀತ್, ರಮ್ಯಾ, ಮೀರಾ ಜಾಸ್ಮಿನ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಇದರ ಇನ್ನೊಂದು ವಿಶೇಷ ಅಂದ್ರೆ ದರ್ಶನ್ ಹಾಗೂ ಆದಿತ್ಯ ಚಿಕ್ಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ಹಾಗೂ ತೆಲುಗು, ತಮಿಳಿನ ಶ್ರೇಯಾ ಅವರನ್ನ ಕನ್ನಡಕ್ಕೆ ಪರಿಚಯಿಸುತ್ತೆ ಈ ಸಿನಿಮಾ. ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಈ ಫಿಲ್ಮ್ ಕೂಡ ಮರಾಠಿ ಹಾಗೂ ಹಿಂದಿಗೆ ಡಬ್ ಆಗಿದೆ. ಈ ಚಿತ್ರಕ್ಕೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಕೂಡ ಸಿಗುತ್ತೆ. 2007ರಲ್ಲಿ ಮತ್ತೊಂದು ಸಿನಿಮಾ, ಅದು ಮಿಲನ. ಈ ಚಿತ್ರದಲ್ಲಿ ಮತ್ತೊಬ್ಬ ಹೀರೋಯಿನ್ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ, ಅದು ಪಾರ್ವತಿ.
ಮಲ್ಟಿಪ್ಲೆಕ್ಸ್ಗಳಲ್ಲಿ ಅತಿ ಹೆಚ್ಚು ಓಡಿದಂತಹ ಸಿನಿಮಾ ಇದಾಗುತ್ತೆ. ಇವತ್ತಿಗೂ ಕೂಡ ನೀವು ಈ ಸಿನಿಮಾ ನೋಡಿದ್ರೆ ಮೈ ಮರ್ತು ಹೋಗ್ತೀರಾ, ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಈ ಸಿನಿಮಾ. ಈ ಚಿತ್ರದಲ್ಲೂ ನಟಿಸಿದಂತಹ ಪುನೀತ್ಗೆ ಅವಾರ್ಡ್ ಕೂಡ ಸಿಗುತ್ತೆ. ಇದು ಮಲಯಾಳಿಗೆ ಡಬ್ ಆದ್ರೆ ಒಡಿಯಾಲ ಮತ್ತು ಬೆಂಗಾಲಿಗೆ ರೀಮೇಕ್ ಕೂಡ ಆಗುತ್ತೆ. ಇಲ್ಲಿವರೆಗೂ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾಗಳನ್ನ ಮಾಡಿ ಫ್ಯಾಮಿಲಿ ಮೆಂಬರ್ಸ್ಗೆ ಅಚ್ಚುಮೆಚ್ಚಾಗಿದ್ದಂತಹ ಪವರ್ ಸ್ಟಾರ್ 2010ರಲ್ಲಿ ಪಕ್ಕಾ ಲೋಕಲ್ ಲುಕ್ ನಲ್ಲಿ ಬಿಗ್ ಸ್ಕ್ರೀನ್ಗೆ ಎಂಟ್ರಿ ಕೊಡ್ತಾರೆ, ಅದು ಕೂಡ ಜಾಕಿ ಚಿತ್ರದ ಮುಖಾಂತರ. ಅಲ್ಲಿವರೆಗೂ ಅಪ್ಪು ಅಂದ್ರೆ ಹಿಂಗೆ ಅಂತಿದ್ದೋರ ಬಾಯನ್ನ ಮುಚ್ಚಿತ್ತು ಈ ಸಿನಿಮಾ. ಕನ್ನಡಕ್ಕೆ ಮತ್ತೊಬ್ಬ ಹೀರೋಯಿನ್ ನ ಪರಿಚಯ ಕೂಡ ಈ ಸಿನಿಮಾ ಮುಖಾಂತರ ಆಯ್ತು, ಅದು ಭಾವನಾ ಅವರು. ಅಪ್ಪು ಕೆರಿಯರ್ ನಲ್ಲೇ ಇದೊಂದು ಟ್ರೇಡ್ ಮಾರ್ಕ್ ಆಗಿದ್ದಂತಹ ಸಿನಿಮಾ. ನಿರ್ದೇಶಕ ಸೂರ್ಯ ಅವರ ಆ ಡಿಸಿಷನ್ ನ ಮೆಚ್ಚಲೇಬೇಕು. ಅದಕ್ಕೆ ಹೇಳೋದು ಡೈರೆಕ್ಟರ್ ವೀವ್ ಅಂತ. ಫ್ಯಾಮಿಲಿ ಎಂಟರ್ಟೈನರ್ ನ ಹಿಂಗೂ ಕೂಡ ತೋರಿಸಬಹುದು ಅನ್ನೋದನ್ನ ಈ ಸಿನಿಮಾ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ತೋರಿಸಿದ್ರು ಈ ನಿರ್ದೇಶಕರು. ಜಾಕಿ ಚಿತ್ರ ಪಕ್ಕಾ ಕಮರ್ಷಿಯಲ್ ಹಾಗೂ rugged local look, dialogue delivery, song and dance ಪ್ರತಿಯೊಂದು ಕೂಡ ಅದ್ಭುತವಾಗಿತ್ತು. ಇದು ತೆಲುಗು ಹಾಗೂ ತಮಿಳಿಗೆ ಕೂಡ ಡಬ್ ಆಗುತ್ತೆ. ಇನ್ನ ಈ ಸಿನಿಮಾದ ಆಡಿಯೋ ಕಾರ್ಡ್ಸ್ 1 ಮಿಲಿಯನ್ಗಿಂತ ಹೆಚ್ಚು ಸೇಲ್ಸ್ ಆಗಿತ್ತು. ಅದಕ್ಕೆ ಪ್ಲಾಟಿನಂ ಡಿಸ್ಕ್ ಅವಾರ್ಡ್ ಕೂಡ ಬಂದಿದೆ, ಫಿಲ್ಮ್ ಫೇರ್ ಅವಾರ್ಡ್ ಕೂಡ ಬಂದಿತ್ತು. ಅದಕ್ಕೆ ಹೇಳೋದು ಅನ್ಸುತ್ತೆ ಅಪ್ಪು is the best ಅಂತ. ಯಾರೇ ಆದ್ರೂ ಒಂದು ಸಿನಿಮಾ ಒಂದು ಶೇಡ್ ನಲ್ಲಿ ಹಿಟ್ ಆದ್ರೆ ಮತ್ತೆ ಅದೇ ಶೇಡ್ ನಲ್ಲೇನೆ ಫಿಲ್ಮ್ ಮಾಡೋದಕ್ಕೆ ನೋಡ್ತಾರೆ. ಆದ್ರೆ ಅದೇ ವರ್ಷ ಅಪ್ಪು ಪೃಥ್ವಿ ಅನ್ನೋ ಕ್ಲಾಸಿಕ್ ಸಿನಿಮಾವನ್ನ ಮಾಡ್ತಾರೆ. ಈ ಸಿನಿಮಾದಲ್ಲಿ ಖಡಕ್ DC officer ಆಗಿ ಗಣಿಧಣಿಗಳ ಅಕ್ರಮವನ್ನ ಬಯಲಿಗೆಳೆಯುವಂತಹ ಸಿನಿಮಾ ಇದಾಗುತ್ತೆ. ಡೈರೆಕ್ಟರ್ ಹೇಳುವ ಪ್ರಕಾರ ಈ ಸಿನಿಮಾವನ್ನ ಅಪ್ಪು ಬಿಟ್ರೆ ಬೇರೆ ಯಾರಿಗೂ ಕೂಡ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ವಂತೆ. ಯಾಕಂದ್ರೆ ಅಷ್ಟು ರಿಸ್ಟ್ರಿಕ್ಷನ್ ಇದ್ವಂತೆ ಈ ಸಿನಿಮಾದಲ್ಲಿ. ಯಾಕಂದ್ರೆ ಮೈನಿಂಗ್ ಮಾಫಿಯಾ ಅಷ್ಟು ಪವರ್ಫುಲ್ ಆಗಿತ್ತು. 2011 ಹುಡುಗರು ಸಿನಿಮಾ ತಮಿಳಿನ ನಾಡೋಡಿಗಳ್ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಚಿತ್ರ ನೋಡೋರಿಗೆ ಗೊತ್ತು ಈ ಚಿತ್ರ ಎಷ್ಟು ಪವರ್ಫುಲ್ ಆಗಿದೆ ಅಂತ. ಒರಿಜಿನಲ್ ಚಿತ್ರಕ್ಕಿಂತ ಅದ್ಭುತವಾಗಿ ಮೂಡಿಬಂದಿತ್ತು. ಇದರಲ್ಲಿ love, action, thrilling, family sentiment, comedy ಎಲ್ಲದೂ ಕೂಡ ಇತ್ತು. ಎಲ್ಲವೂ ಕೂಡ ಅದ್ಭುತವಾಗಿ ಮೂಡಿಬಂದಿತ್ತು. ಇದರಲ್ಲಿ ಪುನೀತ್ ಜೊತೆಗೆ ಶ್ರೀನಗರ್ ಕಿಟ್ಟಿ, ಯೋಗಿ, ರಾಧಿಕಾ ಪಂಡಿತ್ ಕೂಡ ಸಾಥ್ ಕೊಟ್ಟಿದ್ರು. ಈ ಸಿನಿಮಾ ಅದ್ಭುತವಾಗಿ ಯಶಸ್ಸನ್ನ ಕಾಣುತ್ತೆ. 2017 ಮೆಗಾ ಬ್ಲಾಕ್ ಬಸ್ಟರ್ ಸಿನಿಮಾ ಅದೇ ರಾಜಕುಮಾರ. ಸಂತೋಷ್ ಆನಂದ್ರಾಮ್ ಅವರ ನಿರ್ದೇಶನದಲ್ಲಿ ಬಂದಂತಹ ಈ ಸಿನಿಮಾ ಫ್ಯಾಮಿಲಿ ಆಡಿಯನ್ಸ್ ನ ಹೃದಯವನ್ನ ಗೆದ್ದಿತ್ತು. ಕೆಜಿಎಫ್ ರಿಲೀಸ್ ಆಗೋದಕ್ಕೂ ಮುಂಚೆ ಅಲ್ಲಿವರೆಗೂ ಕೂಡ ಅತಿ ಹೆಚ್ಚು ಹಣ ಗಳಿಸಿದಂತಹ ಸಿನಿಮಾ ಇದಾಗಿತ್ತು.
ಹಾಗೆ 6,000ಕ್ಕೂ ಹೆಚ್ಚು ಶೋಗಳನ್ನ ಕೇವಲ 6 ವಾರಗಳಲ್ಲಿ ಪೂರೈಸಿದಂತಹ ಸಿನಿಮಾ ಇದಾಗಿತ್ತು. ಹಾಗೆ 7,573 ಶೋಗಳನ್ನ ಕೇವಲ 87 ದಿನಗಳಲ್ಲಿ ಅದು ಮಲ್ಟಿಪ್ಲೆಕ್ಸ್ ನಲ್ಲಿ ಮಾಡಿದಂತಹ ಸಿನಿಮಾ ಇದಾಗಿತ್ತು. ಆ ಹೆಗ್ಗಳಿಕೆ ರಾಜಕುಮಾರ ಸಿನಿಮಾಗೆ ಸಲ್ಲತ್ತೆ. ಫಿಲ್ಮ್ ಫೇರ್ ಅಂಡ್ ಸ್ಟಾರ್ ಅವಾರ್ಡ್ಗಳು ಕೂಡ ಈ ಸಿನಿಮಾನ ಹುಡುಕಿಕೊಂಡು ಬರುತ್ತೆ. 2022ರಲ್ಲಿ ಇವರ ಗಂಧದ ಗುಡಿ ಸಿನಿಮಾ ರಿಲೀಸ್ ಆಗುತ್ತೆ. ಆ ಗಂಧದ ಗುಡಿ ಅಲ್ಲ, ಅದು ಫ್ಯಾಮಿಲಿ ಡ್ರಾಮಾ ಮೂವಿ. ಆದ್ರೆ ಇದು ಅಪ್ಪು ಅವರ ಕನಸಿನ ಕೂಸು. ಯಾರಿಗೆ ವೈಲ್ಡ್ ಲೈಫ್ ಅನಿಮಲ್ಸ್ ಬಗ್ಗೆ ಆಸಕ್ತಿ ಇರುತ್ತೋ ಅಂಥವ್ರಿಗೆ ಮಾತ್ರ ಈ ಸಿನಿಮಾ ಅರ್ಥ ಆಗೋದು. ಈ ಚಿತ್ರನ ಮಾಡೋದಕ್ಕೋಸ್ಕರ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆದಂತಹ ಅಮೋಘ ವರ್ಷ ಅವರನ್ನ ಕರೆತರ್ತಾರೆ. ಮತ್ತೆ ಅವರ ಜೊತೆ ಸೇರ್ಕೊಂಡೇ ಈ ಸಿನಿಮಾವನ್ನ ಮಾಡ್ತಾರೆ. ಈ ಚಿತ್ರಕ್ಕೆ ನಂದಿ ಅವಾರ್ಡ್ ಕೂಡ ಬರುತ್ತೆ. ದ್ವಿತ್ವ ಈ ಚಿತ್ರದ ಚಿತ್ರಕಥೆ ನಿರ್ದೇಶಕ ಪವನ್ ಕುಮಾರ್ ಅವರದು. ಅತಿ ಹೆಚ್ಚು ನಿರೀಕ್ಷೆಯನ್ನ ಮೂಡಿಸಿದಂತಹ ಸಿನಿಮಾ. ಈ ಚಿತ್ರ 2022ರ ಸೆಪ್ಟೆಂಬರ್ ನಲ್ಲಿ ಸೆಟ್ ಇರಬೇಕಾಗಿತ್ತು. ಆದ್ರೆ ಅಷ್ಟರಲ್ಲಿ ವಿಧಿಯಾಟನೆ ಬೇರೆಯಾಗಿತ್ತು. ಆ ಶಿವನಿಗೂ ಕೂಡ ಇವರನ್ನ ನೋಡೋ ಆಸೆ ಆಗಿತ್ತು ಅನ್ಸುತ್ತೆ.
ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.
ಇಲ್ಲಿಯವರೆಗೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಒಂದು ರೀತಿಯ ಜೀವನ ಶೈಲಿಯನ್ನ ನಾವು ನೋಡಿದ್ರೆ, ಇನ್ನು ಪುನೀತ್ ರಾಜ್ಕುಮಾರ್ ಅವರ ಲೈಫ್ ಅಲ್ಲಿ ಹಲವಾರು ರೂಮರ್ಸ್ಗಳು ಎದ್ದಿತ್ತು. 1989ರಿಂದ 2002ರ ತನಕ ಫಿಲ್ಮ್ನಿಂದ ದೂರ ಉಳಿದಿದ್ದಾಗ ಜನರ ಬಾಯಲ್ಲಿ ಅವರ ಬಗ್ಗೆ ಹಲವಾರು ಗಾಳಿ ಮಾತುಗಳು, ರೂಮರ್ಸ್ಗಳು ಕೇಳಿ ಬರ್ತಾ ಇತ್ತು. ಅದೇನು? ಹಾಗೇನೆ ಅವರ ಕೊನೆಯ ಜೀವನದ ಕ್ಷಣಗಳು, ತೀರಿಕೊಳ್ಳೋ ಮೂಮೆಂಟ್ ಅಲ್ಲಿ ಅವರ ಜೀವನ ಹೇಗೆ ಸೂಚನೆ ಅವರಿಗೆ ಕೊಡ್ತಾ ಇತ್ತು, ಜೊತೆಗೆ ಅವರು ಪಡೆದಂತಹ ಅವರ ಲೈಫಲ್ಲಿ ಎಷ್ಟು ಅವಾರ್ಡ್ಗಳು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಇಲ್ಲಿವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಇನ್ನಷ್ಟು ಜನರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೂ ನಿಮಗೆ ಇನ್ನು ಯಾವ ಆಕ್ಟರ್ಗಳ, ನಿಮ್ಮ ಫೇವ್ರೆಟ್ ಆಕ್ಟರ್ಗಳ ಬಗ್ಗೆ ವಿಡಿಯೋವನ್ನ ಮಾಡ ಬಯಸ್ತೀರಾ ಅನ್ನೋದನ್ನ ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.